ಹರೇ ಹಾ ಆ ಆದಿಯಲ್ಲಿ ಎದ್ದಕ್ಕೆ ನನ್ನ ಹೆಣ್ಣ ಅನಾದಿಗೆ ತಾ ಕೊಟ್ಟಳ, ಅನಾದಿಗೆ ತಾ ಕೊಟ್ಟಳ ಬಣ್ಣ.
ತಾಕೋತಾಳ ಬಾಣ ತಾಕೋತಾಳ ಬಾಣ. ಆ
ಏ ಆದಿ ಅನಾದಿ ಬಡ್ಡಿ ಬುಣಾದಿಗೆ
ಬಾಟೆ ಗುಣಾದಿಗೆ ಮಾಡ್ಯಾಳೋ ನಿರ್ಮಾಣ, ಮಾಡ್ಯಾಳೋ ನಿರ್ಮಾಣ, ಅವ್ವ ಕೋತ ಮಾಡ್ಯಾಳ ನಿರ್ಮಾಣ.
ತಾಯಿ ಕುತ್ತ ಮಾಡ್ಯಾಳೋ ನಿರ್ಮ, ಅವ್ವ ಕುತ್ತ ಮಾಡ್ಯಾಳೋ ನಿರ್. ಏ ಆದಿ ಅನಾದಿ ಬಡ್ಡಿ ಬುಣಾದಿಗೆ
ಬಾಟೆ ಗುಣಾದಿಗೆ ಮಾಡ್ಯಾಳೋ ನಿರ್ಮಾಣ, ಮಾಡ್ಯಾಳೋ ನಿರ್ಮಾಣ, ಮಾಡ್ಯಾಳೋ ನಿರ್ಮಾಣ.
ತಾಯಿ ಕುತ್ತ ಮಾಡ್ಯಾಳೋ ನಿರ್ಮಾಣ.
ಸೊನ್ನೆ ಮಾ ಸೊನ್ನೆ ಅದಕ್ಕೆ ಆದೆ ಸೊನ್ನೆಗಾಧಾರ ಅದಕ್ಕೆ ಆದೆ ಸೊನ್ನೆಗಾಧಾರ ಅದಕ್ಕೆ ಹೆಣ್ಣ.
ಸೋನ್ಯಾದಕ್ಕೆ ಹೆಣ ಸೋನ್ಯಾ ಅದಕ್ಕೆ ಹೆಣ ಆದರದಕ್ಕೆ ಹೆಣ. ಆ
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಹೆಚ್ಚಾತವೊಮ್ಮೆ
ಏ ಮಾಡ್ಯಾರೋ ನಿರ್ಮಾಣ ಮಾಡ್ಯಾರೋ ನಿರ್ಮಾಣ.
ತಾಯಿ ಕುತ್ತ ಮಾಡ್ಯಾಳೋ ನಿರ್ಮಾಣ. ರಜ ತಮ ಸತ್ವ ಮೂರು ಗುಣ, ಮೂರು ಗುಣಕ ತಾಯಿನೇ, ಮೂರು ಗುಣಕ ಅವ್ವನ.
ಮೂರು ಗುಣ ಮೂರು ಗುಣಕ ತಾಯಿನೇ ಕಾರಣ ಅವನೇ ಕಾರಣ. ಆ
ಏ ಮೂರು ಗುಣದಿಂದ ಮೂವರ್ನ ಹುಟ್ಟಿಸಿ
ಮಾಡ್ಯಾರೋ ರಕ್ಷಣ ತಾಯಿ ಕೊತ್ತ ಮಾಡ್ಯಾರೋ ಜೋಪಾನ ಮಾಡ್ಯಾರೋ ರಕ್ಷಣ.
ಅವ್ವ ಕುತ್ತ ಮಾಡ್ಯಾಳೋ. ಏ ಮೂರು ಗುಣದಿಂದ ಮೂವರ್ನ ಹುಟ್ಟಿಸಿ
ಮಾಡ್ಯಾರೋ ರಕ್ಷಣ ತಾಯಿ ಕೊತ್ತ ಮಾಡ್ಯಾರೋ ರಕ್ಷಣ ಮಾಡ್ಯಾರೋ ರಕ್ಷಣ.
ಮಾಡ್ಯಾಳೋ ರಕ್ಷೆ, ಅವ್ವ ಕುತ್ತ ಮಾಡ್ಯಾಳೋ ಜ್ವಾಪನ. ಜಾಹೀರಾತ ತಣಿಯ ಪಟ್ಟಣ ಹೋಗಿ ಹೇಳಿ ಶ್ರೀದೇವಿ, ಹೋಗಿ ಹೇಳಿ ಶ್ರೀದೇವಿಯ ಚರಣ.
ಪಟ್ಟಣ ಹೋಗಿ ಶ್ರೀದೇವಿಯ ಶರಣ ಶ್ರೀದೇವಿಯ ಶರಣ. ಆ
ಏ ಕಂದ ವಾಸುನ ಚಂದದ ಕವಿಗಳು
ವೈರಿ ಹೊಲ್ಲಂಗ ಬಾಣ ಬರ
ಬರಾರ ಎದ್ಯಾಗ ಹೊಡ್ದಂಗ, ಪಡಾಡಡ ಮೋತಿಗ್ ಹೊಡ್ದಂಗ.
ಬಾಣ ಎದೆಯ ಹೊಲಂಗ ಬಾಣ.
ವಾಸುನ ಚಂದದ ಕವಿಗಳು ವೈ
ಎದೆಯ ಹೊಲಂಗ ಬಾಣ ಬರರ ಮೋತಿ ಹೊಲಂಗ ಬಾಣ ಗಂಡ ಹಾರ ಟೋಪ್ಯ ಹೊಲಂಗ ಬಾಣ.
ಏನ್ ಹೇಳತ್ತೀರಿಪ್ಪ?
ಹಾ ಎಲ್ಲಿಗೆ ಬಂದದ
ಸುದ್ದಿ ಏನೇನು ಹೇಳತ್ಯಾರ ನೋಡ್ತಮ್ಮ.
ಹ್ಞೂ ಏನ್ ಹೇಳತ್ತಾನು?
ಯಾಕಂದ್ರ
ಹಾ
ದುಷ್ಟ ದುಶ್ಯಾಸನ ಸೀರಿ ಸೆಳೆಯುವಂತ ಟೈಮದೊಳಗ ನಿಮ್ಮ ದುರ್ಗವಾಗ್ಲಿ, ಮರ್ಗವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿ
ಹಾ ಏನಾತತ? ಹಾ ಏನ್ ಮಾಡ್ಯಾರ್ತ?
ಯಾವ ಹೆಣ್ಣು ದೇವರು ಬಂದು ಸೀರೆ ಕೊಟ್ಟಿಲ್ಲ.
ಹಾ ಏನಿಲ್ಲ.
ನಮ್ಮ ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟನು ಅಂದ್ರ ಕೃಷ್ಣ ಬಹಳ ದೊಡ್ಡವ
ಹಾ ಹ್ಞೂ ಹೇಳತ್ತಾನು.
ಆತ ಹೇಳತ್ಯಾರ ತಮ್ಮ.
ಹಾ ಹೇಳತ್ತಾನ.
ನಡಿಲಿ, ಕೃಷ್ಣ ಯಾಕ ಸೀರೆ ಕೊಟ್ಟ, ಎದರ ಸಂಬಂಧ ಕೊಟ್ಟ, ಏನ್ ಕಾರಣಕ್ಕೆ ಕೊಟ್ಟ?
ಹಾ ಹಾ ಹ್ಞೂ ಕೇಳತ್ತಾನು.
ಹ್ಞೂ ಮತ್ತ ಮ್ಯಾಗ ಮ್ಯಾಗ ಒಂದು ಮಾತು ಹೇಳತ್ತೀರಿಪ್ಪ.
ಹ್ಞೂ ಏನ್ ಹೇಳತ್ತಾನು?
ಏ ಹೆಂಗ ಹೊಯ್ಕೋತ ಹೋಗ್ಲತ್ತೇವ್ ನೋಡ್ರಿ ಇವ್ ಮೂರು ಕೂಡತ್ತು.
ಹಾ ಹಾ ಹೊಯ್ಕೊಲತ್ತಾವತ್ತ ಹೇಳ್ತಾನ.
ಅವ ಯಾಕತ್ತ ನಿನಗೆಲ್ಲಿ ತಿಳಿದೈತಿ ಅದ್ರ ಸುದ್ದಿ?
ಯಾಕತಾನು?
ದೀಪಾವಳಿ ಹೆಣ್ಣಿಂದ, ಹಾ, ಪಂಚಮಿ ಹೆಣ್ಣಿಂದ,
ಹಾ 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 ಪಂಚಮಿ ಹೆಣ್ಣಿಂದ,
ಮಾ ಲಕ್ಷ್ಮೀ ಪೂಜೆ ಆಗ್ತಾರ ಇದು ಹೆಣ್ಣಿಂದ.
ಹಾ ಹೆಣ್ಣಿಂದ
ಇವು ಎಲ್ಲಾ ಪೂಜೆ ಹೆಣ್ಣಿನ ಅದಾವ.
ಹನ್ನೊಂದು ತರ ಹೆಣ್ಣಿನೂ ಅದಾವ,
ಹನ್ನೊಂದು ಹಬ್ಬ ಎಲ್ಲ ಹೆಣ್ಣಿನ ಅದಾವ.
ಹೆಣ್ಣಿನೂ ಅದಾವು.
ಒಂದ ಹಬ್ಬ ಇವಂದೈತಮ್ಮ
ಯಾವುದೇ ಒಂದು ಹಬ್ಬ
ಹೊಯ್ಕೊಳ್ದು.
ಹ್ಮ್ ಅದ ಅದಕ್ಕ ನಾವು.
ಅದಕ್ಕ ಗಜ್ಜಿಗೊಮ್ಮೆ ಹೊಯ್ಕೊಳ್ದತ್ತ ಮಾತಾಡ್ತಾನವ.
ಹಾ ಹಾ
ನಿಂದ ಬಂದೈತಿ ಹೊಯ್ಕೋತ ಹೋಗಂತದ, ಅದಕ್ಕ ಮಾಡ್ಲತ್ತಿದ್ ಇದು ನಾಟಕ.
ಹೌದೌದು.
ನಿಂದ ನಿಂದ ಬಂದೈತಿ ಸನಿ.
ಹಾ ನನಗ್ ಹೇಳತಾನ ಕುರ್ಸಾಲ್ ಗಿತ್ತಿ ಮಗ ಅಂತ ಏನತಾನು ಅತಾನು.
ಏನತ್ತ? ಹಾ ಹಾ ಹಾ
ಶಾನೆ ಅದಾನ
ಶಾನೆ ಅದಾನ, ಶಾನೆ ಅದಾನ, ಗಿತ್ಯಾರೊಳಗ ಶಾನೆ ಅದಾನವ.
ಗಿತ್ತ್ಯಾರ ಶಾನೆ ಅದಾನು. ಭಾಳ ಅದಾರ ಗಿತ್ತ್ಯಾರಗಳು, ಭಾಳ ಅದಾರ ಕುರ್ಸಾಲ್ ಗಿತ್ತಿ.
ಆ ಹಾ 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 ಮುಂದ
ಮತ್ತ ಭಾಳ ಅದಾರ ಬ್ಯಾಡ ಅರ್ಯಾಗಿದ್ದೀನ.
ತಮ್ಮ ಇದು ಹೆಂಗ ನಡದತಿ ಗೊತ್ತೈತೆ ಇವ್ರು ಮಾಡೋದಗದ?
ಹಾ ಹಾ ನೀನು ಬೇಜಾಡ್ ಹಾಡ್ರ ಹಾಡಿಕೆ ಆಗೋದಿಲ್ಲ. ಯಾಕಂದ್ರ ಒಂದ್ ಶಾಸ್ತ್ರೋಗ ಹಿಡದ ಏನ್ ಹೇಳ್ತಿ ಹೇಳು.
ಹೌದ್.
ಹಿಂಗ ಬೇಜಾಡ್ ಹಾಡ್ರ ಹಾಡಿಕೆ ಆಗೋದಿಲ್ಲ ಇದಕ್ಕ.
ಏ ಇರ್ಲಿ ಬಿಡ, ಬೇದ್ಯಾಡ ಹಾಡ್ಲೈತೆ ನೋಡು ತಮ್ಮ.
ಹಾ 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 ಹಾ
ಮನುಷ್ಯಾಗ ಮಾತಿನ ಪೆಟ್ಟ ಕತ್ತಿಗೆ ಲತ್ತಿ ಪೆಟ್ಟ ಅಂದಾರ.
ಹೌದೌದ್ರಿ.
ಮಾನೋಳ ಮನುಷ್ಯಾಗ ಬರೇ ಮಾತಿನ ಮಾತಾಡಿದ್ರ ಸತ್ ಹೋಗ್ತದ.
ಹಾ ಹೋಗ್ತದ.
ಹಾ, ರಾಜ ಸತ್ರ ರಾಜಕ್ಕೆ ನಿಂದಿರ್ತೈತೇನ, ಅದ ನಿಂತೈತೇನ, ಇದು ನಿಂತೈತೇನ.
ಹಾ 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 ಹೇಳತ್ತಾನು
ಹೊಳ್ಳಿ ನಾವೊಂದು ಮಾತ ನಿಂದ್ರ ಬಾಳ ಬಿರುಸಾಗ್ತೈತಿ ತಮ್ಮ.
ಹೆಂಗ? ಹಾ ಹಾ
ಯಾ ನೀವೊಬ್ಬ ಗಂಡ ಆಡೋ ಬಿಟ್ರ ಉಳ್ಕಿದ ಗಂಡ ಆಡೋರ್ ಸತ್ತಾರ ಭೂಮಿ ತಲಿ ಮ್ಯಾಗ.
ಹಂಗೆ ಹಂಗ.
ಪಬ್ಲಿಕ್ ತಂದದ ನೀನು ನಾ ಯಾವ ಮೂಲೆಯಾಗಿದ್ದಿ ಹೋ ಸುರೇಶ?
ಹಾ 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 ಬೇಕಲ್ಲ.
ಯಾವಾಗ ಮಸಬಿನಾಳ ವಿದ್ಯಾ ಡಪ್ಪು ತಗೊಂಡ ಪಬ್ಲಿಕ್ ನಿಂತಳು ನೋಡ, ತಿಪ್ಪ್ಯಾಗ ನಾ ಎದ್ದಂಗ ಬುಚ್ಚು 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 ಎದ್ರಪ್ಪ ಗಂಡ ಹಾಡೋರು, ನಾವು ಗಂಡ ಹಾಡ್ತೀವಿ ಅಂತ ಹೇಳಿ.
ಏನಾತು? ಹಾ ಎದ್ರ ಹಾ ಬೇಕಲ್ಲ.
ಯಾವ ಮೂಲೆಯಾಗಿದ್ದಿ? ಎಲ್ಲಿದ್ರಿ ಗಂಡ ಹಾಡೋರು?
ಹಾ ಹಾ
ಯಾವಾಗ ನಾವು ಡಪ್ಪು ತಗೊಂಡು ಹೇಳಂಡ್ಲೆ ಕಿತ್ಕೊಂಡು ಎದ್ದರಿ.
ಹಾ ಹಾ
ಇದು ಹೆಂಗಾಗಲೈತಿ ಗೊತ್ತೇನಾ?
ಹೆಂಗಾಗ್ಲತ್ತದ?
ಬೆಕ್ಕ ಕೂತು ವಿದ್ಯಾ ಕಲಿಸಿತ್ತು ಹುಲಿಗೆ ಹುಲಿ ಮುರ್ಕೊಂಡು ತಿಲ್ಲಕ ಬಂದಂಗಾಗೈತಿ ದಗದ.
ಹಾ ಹಂಗಾಗ್ಯದ.
ಇರ್ಲಿ, ನಿನ್ನ ವಿದ್ಯಾ ನಿನ್ನ ಸಂಗಟ, ನಮ್ಮ ಕಲ ನಮ್ಮ ಸಂಗಟ.
ಹಾ ಹಾ ಹೌದೌದು.
ಯಾರ ನಿತ್ರ ಯಾನ್ ಯಾರ್ದೇ ನಿಂದ್ರಂಗಿಲ್ಲ.
ಏನ್ ನಿಂದ್ರಂಗಿಲ್ಲ,
ನೀನ ಬಿಟ್ರು ನಮ್ಮದು ನಿಂದ್ರಂಗಿಲ್ಲ, ನಾವ ಬಿಟ್ರು ನಿಂದು ನಿಂದ್ರಂಗಿಲ್ಲ.
ಏನಿಲ್ಲ.
ಹಾ ಇರ್ಲಿ, ಯಾಕಂದ್ರ ತಮ್ಮ ಏನ್ ಆಗಬೇಕಾಗೈತಿ ಈ ವಿಷಯ
ಹಾ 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 ತಾನೇ ಬಂದ ನೋಡ.
ಏನತ್ತ?
ಹ್ಞೂ ಹುಂಚಿನ ಗಿಡ ಹಾಳಿದಾದ್ರ ಹುಳಿ ಹೋಗಂಗಿಲ್ಲ ತಾವ್ ಬಂದಾನೀಗ. ನಿನ್ನ ಹುಳಿ ತೊಳೆದ್ ಹೋಗ್ತತ್ ನೀರ್ನ್ಯಾಗ.
ನಿನ್ನ ಹುಳಿ ತೊಳೆದ್ ಎಟ್ಟೋತು ತಮ್ಮ?
ಹ್ಞೂ ಅಲ್ಲೇ ಕೊಯ್ಲಕ್ ಬರ್ಲೇನಂತ ಮತ್ತೆ ಕೇಳ್ತಾನ. ಎಷ್ಟು ಸಲ ಬರ ಕೊಯ್ಲಕ್ಕೆ ಮುಗ್ದೈತೆ ಒಂದೀಗ ಕಂತ ಮುಗ್ದೈತಿ ಮೇಲೆ ಕೊಯ್ಲಕ್ ಬರ್ತಾನಂತ.
ತಮ್ಮ ಅಂದ್ರ ನಿನ್ನ ಲೆಕ್ಕ ಹೆಂಗ?
ಹಾ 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 ಹಾ
ಎಷ್ಟು ಸಲಾರೇ ಹುಳಿ ತೊಳೆಯವ ನೀ ಮತ್ತೀಯ?
ಹಾ ಎಷ್ಟು ಸಲ ತೊಳ್ಯಾವ?
ಒಂದ್ ಬಿಟ್ಟು ಎರಡನೇದಕ್ಕಂದ್ರ ಮೊಳಕಾಲ ತೆಳಗೂರಿರ್ತಾವ, ಮೂರನೇದ್ ಬಿಟ್ಟು ನಾಲ್ಕನೇದಕ್ಕಂದ್ರ ಇವ್ ನಾಲ್ಕು ಮಂದಿ ಹೆಗಲ ಮ್ಯಾಗ ಹೊರಬೇಕಾಗ್ತತಿ.
ಹ್ಮ್ ಆ ಕಡೆ ಹೊತ್ಕೊಂಡ್ ಆ ಕಡೆನ ಇವನು ಹುಳಿ ತೊಳ್ಕೊಂಡು
ಹುಳಿ ತೊಳ್ಕೊಂಡು ಗೋರ್ಸಲ್ಕ ಹೋಗೋದು ಹೊಳಿ ಬರಂಗಿಲ್ಲ ಈ ಕಡೆ.
ಹಾ
ಇದೆಲ್ಲ ಬಿಟ್ಟು ಬಿಡು, ಇದೆಲ್ಲ ಡಂಬಿಕದ.
ಹಾ ಹಾ
ನಿನಗ ಗೊತ್ತಿಲ್ಲ, ಹೆಣ್ಣಿಗೆ ಗಂಡಿಗೆ ಬಾಳ ಫರಕ್ ಐತಿ ಯಾವಾರ.
ಏ ಐತೈತಿರ ಫರಕ.
ಏಳು ಪಟ್ಟು ಹೆಣ್ಣಿಗೆ ಕಾಮಿದ್ದಾಗ ಒಂಟು ಪಟ್ಟು ಗಂಡಿಗೆ ಕಾಮ್ ಇರ್ತೈತಮ್ಮ.
ಹಾ ವಾಟ ಪಾಟ.
ನಿತ್ತು ಹೊಯ್ಕೊಂಡು ಹೋಗ್ಯಾರ ಆಕಿ ಮುಂದೆ ಎಷ್ಟೋ ಮಂದಿ ಕಿವು ಬಂದ ನೋಡ್ರಿ, ನಾವು ಪೂರಟ ಆಗ್ತಾನ ಅಂತ ಹೇಳಿ.
ಹ್ಞೂ ಹುಳಿ ತಂದ ನೀ ಹುಳಿ ಅಲ್ಲೇ ನಿನ್ ಹುಳಿ ಅಲ್ಲೇ ನಿಮ್ ತರ ಬಿಟ್ಕೋಬೇಕಲ್ಲ, ಅಲ್ಲೇ ಇಬ್ಬರು ಮಂದಿ ಕೊಲ್ಲ ಅದಾರ, ಕಲ್ಯಾಣ ಆಗೈತಿ ಹುಳಿ.
ಸರ್ವ ಸಂಪತ್ತ ಗುಣದ ದೇವರಿಗೆ ಕರ್ಮಿನ ಕಾರಣ. ಪಾಪ ಪುಣ್ಯ ಜೋಡ ಬರೆದು ಶಿವಗ ಏನ
ಏನ ಕಾರಣ
ಅವ ಪಾಪ ಬಿಟ್ಟ ಮಾಡೋದೆತ್ತ ಯೋಗ ಸಾಧನ.
ಮಾಡೋದೇ ಯೋಗ ಸಾಧನ
ತ್ರಿಪುರ ಸಂಹಾರ ಮಾಡಿದ ಬಳಿಕ ದಿವಗ ದೋಷ ಅವಂಗ ಪಾಪ ಅಲ್ಲೇನ.
ಶಿವಗ ಶಿವಗ ದೋಷ ಲೇನ ಪಾಪ ಲೇನ
ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ.
ಮಾದೇವ ಕದೋಣ ಪ್ರಾಣ
ಏ ಪರರ ಹತ್ಯೆ ಮಾಡೋದಾತ ಪಾಪ, ನಿನ್ನ ಲೋಕನಾಥ ಮಾಡೋ ಕೃತಿ ರೀತಿ ಅವನ ಜಾತಿ ಹೌದೇನ.
ಹತ್ಯೆ ಮಾಡುವಾತ ಪಾಪ ಲೇನ ಲೋಕನಾಥ ಮಾಡೋಕಂತ ರೇಜ ಹೌದೇನ ಜಾತಿ
ನಿನ್ನ ಲೋಕನಾಥ ಮಾಡೋ ಕೃತಿ ರೀತಿ ಅವನ ಜಾತಿ ಹೌದೇನ.
ಮಾಡೋಗ್ರತ ರೇಜ ಹೌದೇನ ನಿಮ್ಮ ಜಾತಿ
ದೇವಲೋಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳೆಸಿ
ಹೇಳ್ದೆ
ಏ ಸವಿ ಹತ್ಯೆ ತಿನ್ನಂಗಲ್ಲೋ ಬಾಳಿಯ
ಸವಿ ಹತ್ತೆ ತಂದಂಗಲು ಬಾಳೆ ಹಣ
ಬಾಳ ಬಡಾಯಿ ಮಾಡಿ ಬೆಳೆಸಿ ಹೇಳ್ತೀನಿ ನಿನ್ನ.
ನಿನ್ನ ಸಂಬಾನ
ಸಾಂಬನ ಐದ ಮುಖದ ನಾಮ ಕೇಳ್ತೀನಿ ಹೆಸರು ಅವನ ಹೆಸರ ಏನೇನ.
ಐದು ಮುಖದ ನಾಮ ಕೆತ್ತ ಹೆಸರೇನೇನ ಹೆಸರೇನೇನ
ಏ ಬಾಳ ದಿನಕ್ಕ ಬಿದ್ದದಿ ಗಂಟ ಗೊಳ್ಳ ಹೇಳಿ.
ಒಳ ಹೇಳಿ ಹೋಗ್ಬೇಡ ಹೊಂಟ
ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಇದರ ಜವಾಬ್ ಹೇಳೋ ಸಭಾದಾಗ,
ಹೇಳ ಉತ್ಪನ್ನ ಜವಾಬ್ ಹೇಳೋ ಸಭಾದಾಗ ಯಾಕ ಅನುಮಾನ
ಇದರ ಜವಾಬ್ ಹೇಳೋ ಸಭಾದಾಗ ಯಾಕ.
ಹೇಳೋ ಸಭಾದಾಗ ಯಾಕ ಅನುಮಾನ.
ತಮ್ಮ ಮಾತೇನ್ ಇಟ್ಟು ಹೋಗಿದ್ವಿ ನಾವು?
ಹಾ, ಏನತ್ತ?
ಬರೋದು ಎರಡನೇ ಸಂದಿಗೆ ಭಕ್ತಿ ಸಾರ್ ಕ್ಯಾಲಿ ಹಿಡಿದು ಅಂತ ಹೇಳಿದ್ವಿ ನಾವು.
ಹಾ, ಹೇಳಿದ್ರಲ್ಲ.
ಯಾವ ಕ್ಯಾಲಿ ಹಿಡ್ದನ್ರವ?
ನೀ ಹೌದು, ನಿನ್ನ ನಾಮವ ಹೌದು, ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು.
ಹಾ ಹಾ ಹಾ. ಇದು ಕ್ಯಾಲಿ ಭಕ್ತಿ ಸಾರ್ ಐತಿದ.
ಏ, ಹಂಗೆ ಹಂಗಾಗ್ತದೆ ಇದು? ಖ್ಯಾಲಿ ಭಕ್ತಿ ಸಾರ ಆಗುದಿಲ್ಲ.
ಸವಾಲ ಜವಾಬ ಕ್ಯಾಲಿ ಐತಿ ಓ ಸುರೇಶ ಇದು.
ಇದು ನಿರಾಕಾರ ಪದ ಆಗ್ತದ.
ನಿರಾಕಾರ ಪದ ಹತ್ತೈತಿದ ಬಂದ.
ಹೌದೌದು.
ನಿಂದ ಭಕ್ತಿ ಸಾರ್ ಅಲ್ಲಿದ.
ಜಾರು ಮನಿ ಜಾರನಿಗೆ ಕೊಟ್ಟಿದ್ದೀನೋ, ಮಾರು ಮನಿ ಮಾಯಾಕ ಬಿಟ್ಟಿದ್ದೀನೋ.
ಹತ್.